ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ರೈತರು ತಮ್ಮ ಕೃಷಿ ಜೊತೆಗೆ ಉಪಕಸಬುಗಳನ್ನು ಮಾಡ್ಕೊಳ್ಳೋದು ಜಾಸ್ತಿ. ಕೃಷಿಯಲ್ಲಿ ಪ್ರಮುಖವಾಗಿ ಭತ್ತ ಬೆಳಿಬೋದು, ಬಾಳೆ ಬೆಳಿಬೋದು, ಆಮೇಲೆ ಎಲೆಬೆಳೆ, ಹೀಗೆ ಅನೇಕ ಅನೇಕ ಬೆಳೆಗಳನ್ನು ಬೆಳಿತಾರೆ. ಅದ್ರ ಜೊತೆಗೆ ಉಪಕಸಬುಗಳು ರೈತನಿಗೆ ಅನುಕೂಲ ಆಗಲಿ ಅಂತ ಮಾಡ್ಕೊಂಡ್ರೆ ಇಲ್ಲಿ ಕೊಪ್ಪಳ ತಾಲೂಕಿನ ಡಂಬ್ರಳ್ಳಿ ಗ್ರಾಮದ ರೈತರ ಬಳಿ ನಾವು ಇದೀವಿ. ಅವರು ಪ್ರಮುಖ ಅಂದ್ರೆ ಈ ಡಂಬ್ರಳ್ಳಿ ಗ್ರಾಮದ ಹೆಸರು ಫೇಮಸ್ ಅಂದ ಕೂಡ ಬಾಳೆ, ಎಲೆಬಳ್ಳಿ ನಮ್ಮ ಜಿಲ್ಲೆಯಲ್ಲೇ ಒಂದು ಹೆಸರುವಾಸಿ. ಅಂತ ಊರಿನಲ್ಲಿ ಇವತ್ತು ಒಬ್ಬ ರೈತರು ಅದರ ಬೆಳೆ ಜೊತೆಗೆ ಅವರು ಮೊದಲಿಗೆ ಹೈನುಗಾರಿಕೆ ಮಾಡ್ಕೊಂಡಿದ್ರು. ಹೈನುಗಾರಿಕೆ ನಂತರ ಈಗ ಅವರು ಟಗರು ಸಾಕಾಣಿಕೆ ಮಾಡ್ಕೊಂಡ್ರ. ಅದು ಸಣ್ಣದಾಗಿ ಒಂದು ಸಡ್ ಮಾಡ್ಕೊಂಡ್ರ. ಆ ಸಡ್ಡಿಗೆ ಯಾವ ಥರ ದುಡ್ಡು ಇನ್ವೆಸ್ಟ್ ಮಾಡ್ಯಾರ, ಆಮೇಲೆ ಎಷ್ಟು ಅದಕ್ಕೆ ಯಾವ ಥರ ಅದನ್ನ ಬಳಕೆ ಮಾಡ್ಕೊಂಡ್ರು, ಜೊತೆಗೆ ಮುಂದೆ ಅದ್ರ ಒಳಗೆ ಎಷ್ಟು ಕುರಿ ಮರಿಗಳನ್ನ ಟಗರು ಮರಿ ಸಾಕ್ತಾರಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅನ್ರಿ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಮಂತ ರೆಡ್ಡಿ ಪರಸರೆಡ್ಡಿ ಅಳವಂಡಿ.
ಹಾಂ ಹ್ಞೂ ರೀ. ಹಾಂ, ನಿಮ್ಮ ಎಜುಕೇಷನ್ ಅಣ್ಣ?
ನಮ್ಮದು ಎಜುಕೇಷನ್ PUC ಇದೆ.
ಈಗ ನಿಮ್ದು ಹೊಲ ಎಷ್ಟೈತ್ರಿ?
ನಮ್ಮ ಹೊಲ ಇರೋದು 4 ಎಕರೆ 13.
4 ಎಕರೆ 13 ಗುಂಟೆ. 13 ಇದು ನೀವು ಹೊಲದಲ್ಲಿ ಯಾವ್ಯಾವ ಬೆಳೆ ಬೆಳಿತಿದ್ರಿ ಮತ್ತು ಇದನ್ನ ಯಾಕೆ ಈ ಥರ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಒಂದು ನಿಮ್ಮ ಮನಸ್ಸಿಗೆ ಬಂತು?
ಸುಮಾರು ನಾವು ಒಂದು 10-15 ವರ್ಷ 20 ವರ್ಷ ಬಿಫೋರ್ಲಿದ್ದಾನೆ ಎಲೆಬಳ್ಳಿ ಬೆಳಿತೀವಿ.
ಹ್ಞೂ
ಇತ್ತೀಚೆಗೆ ಮತ್ತೆ ಬಾಳೆ ಬೆಳಿತಾ ಇದ್ವಿ.
ಹ್ಞೂ
ಈಗ ಅಂತೂ ಈ ಹೈನುಗಾರಿಕೆ ಮಾಡಿದ್ವಿ. ಮತ್ತೆ ಅದಾದ್ಮೇಲೆ ತದನಂತರ ನೆಕ್ಸ್ಟ್ ಹೈನುಗಾರಿಕೆ ಹೆವಿ ಆಗೋದ್ರಿಂದ ಸ್ವಲ್ಪ ಮೇಕೆ ಸಾಕಾಣಿಕೆ ಆಗಲಿ ಟಗರು ಸಾಕಾಣಿಕೆ ಆಗಲಿ ಮಾಡ್ಬೇಕಂತೇಳಿ ನಾವು ಪುನಃ ಮತ್ತೆ ಟಗರು ಸಾಕಾಣಿಕೆ.
ಹ್ಞೂ ಹ್ಞೂ ಹಾಂ, ಟಗರು ಎಷ್ಟು ಸಾಕಾಣಿಕೆ ಮಾಡ್ತೀರಿ ಸರ್? ಆಮೇಲೆ ಇದು ಟಗರು ಸಾಕಾಣಿಕೆ ಮಾಡ್ಕೊ ಪ್ರಿಕಾಷನ್ ಇದು ಸಡ್ ಮಾಡ್ಕೊಂಡ್ರಿ, ಇದಕ್ಕೆ ಎಷ್ಟು ಖರ್ಚು ಮಾಡ್ಕೊಂಡ್ರಿ?
ಈ ಟಗರು ಸಾಕಾಣಿಕೆ ನಮಗೆ ಫಸ್ಟ್ ಕೆಳಗೆ ಸಾಕ್ತಾ ಇದ್ವಿ.
ಹ್ಞೂ, ಕೆಳಗೆ ಅಂದ್ರೆ ನೆಲದಲ್ಲೇ?
ಕೆಳಗೆ ಸಾಕ್ತಾ, ಹಾಂ, ನೆಲದ ಮೇಲೆ ಸಾಕ್ತಾ ಇದ್ವಿ. ಅದು ಡಿಸಿಷನ್ ಜಾಸ್ತಿ ಆಗಂತ ಪಂಚಾಯತ್ ವತಿಯಿಂದ ನರೇಗಾ ಯೋಜನೆ ಅಂತ ಒಂದು ಸ್ಕೀಮ್ ಬಂದಾಗ ಆ ನವಾರ್ಡ್ ಕಂಪ್ನಿಯೊಳಗೆ ನಾವು ನಮ್ಮ ರೇಷನ್ ಕಾರ್ಡನ್ನು ಸೇರ್ಪಡೆ ಕೊಟ್ಟು ಜಾಬ್ ಕಾರ್ಡ್ ಮುಖಾಂತರವಾಗಿ ಶೆಡ್ಡನ್ನು ನಾವು ಅಪ್ಲೈ ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಅದು ಸೆಲೆಕ್ಷನ್ ಆದ್ಮ್ಯಾಗೆ ನೆಕ್ಸ್ಟ್ GPS ಆಗಿಂದ ಶೆಡ್ಡನ್ನು ನಾವು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಇದು ಸಡ್ಡು ಮಾಡಕ್ಕೆ ಎಷ್ಟು ಖರ್ಚು ಮಾಡ್ಕೊಂಡ್ರಿ?
ಶೆಡ್ ಮಾಡೋಕೆ ಅಂದ್ರೆ ಸರ್, ಇದು ಸೀಟ್ ಬಂತು, ಲೇಬರ್ ಕಾಸ್ಟ್ ಬಂತು, ಕಬ್ಬಿಣ ಎಲ್ಲ ಬಂತು.
ಹ್ಞೂ ಹ್ಞೂ
ಇದು ಸುಮಾರು ಒಂದು 1,80,000ದಿಂದ 90,000 ಬಂತು.
ಖರ್ಚು ಮಾಡ್ಕೊಂಡ್ರಿ. ನರೇಗಾದಾಗ ಸಿಕ್ಕಿದ್ದು ಎಷ್ಟು ನಿಮ್ಗೆ?
ನರೇಗಾದಾಗ ಸಿಕ್ಕಿದ್ದು 64,000 ಸಬ್ಸಿಡಿ, 68 ಕೊಟ್ಟು ಸರ್.
ಹ್ಞೂ
ಆ ಟ್ಯಾಕ್ಸ್ ಇದೆ ಅಂತೇಳಿ ಒಂದು 4,000 ಲೆಸ್ ಆಗಿ ಲೇಬರ್ದು ಒಂದು 4,000 ಹಾಕಿ 64,000, ಒಟ್ಟು ನಮ್ಗೆ 68,000 ಅದರಲ್ಲಿ ಸಬ್ಸಿಡಿ ಸಿಕ್ತು.
ಹಾಂ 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 ಹ್ಞೂ, ಹಂಗೆ ಅದರಲ್ಲೇ ನೀವು ಈ ಮಾಡಿದ್ರಿ.
ಅದರಲ್ಲಿ ಅನುಕೂಲ ಆದರೆ ಅದು ಒಂದು ಅರ್ಧ ಕೆಲಸಕ್ಕೆ ಬಂತು.
ಹ್ಞೂ ಹ್ಞೂ
ನಾವೊಂದು 1 ಲಕ್ಷ ಹಾಕ್ತೇವೆ.
ಇದು ಏನು ಒಂದು ಫಿಕ್ಸ್ ಆಗುತ್ತೆ ರೀ, ನೀವೇನು ಸರಳ ಅಲ್ಲ, ಫಿಕ್ಸ್ ಆಗ್ಬಿಡುತ್ತೆ.
ಹಾಂ, ಫಿಕ್ಸ್ ಆಗುತ್ತೆ, ಫಿಕ್ಸ್ ಆಗುತ್ತೆ ಸರ್.
ಹ್ಞೂ
ಆಮ್ಯಾಕೆ ಇದು ದಿವ್ಸಕ್ಕೆ ಒಂದು ಲೇಬರ್ ಕಾಸ್ಟ್ ಉಳಿತೈತೆ ಸರ್.
ಹೆಂಗ್ರಿ?
ಹೈಟೆಕ್ ಸೆಡ್ ಇರೋದ್ರಿಂದ ಸಗಣಿ ಬೆಳೆ ಅದು ಒಟ್ಟ ಏನು ತೊಂದ್ರೆನೇ ಇಲ್ಲಲ್ಲ.
ಹೈಟೆಕ್. ಹಾಂ ಹಾಂ
ಹಂಗಾಗಿ ಒಂದು ಬ್ಯಾಚ್ ಮಾರೋವರೆಗೆ ನಾವು ಅದ್ರಲ್ಲಿ ಏನು ತೆಗಿಯಂಗಿಲ್ಲ, ಕ್ಲೀನಿಂಗೇ ಇರಲ್ಲ.
ಏನು ತೆಗಿಯಂಗಿಲ್ಲ ಅಂದ್ರೆ ನೀವು ತಾನೇ ಕೆಳಗೆ ಬಂದ್ಬಿಡುತ್ತೆ, ಫುಡ್ ಅದು ಬಿದ್ದಿದ್ದು ಹೊರಗೆ ತೆಗಿತೀರಿ.
ಕೆಳಗೆ ಬೀಳುತ್ತೆ ಸರ್ ಅದು. ಎಷ್ಟು ಲಾಸ್ಟ್ ಮರಿ ಒಂದ್ಸರಿ ಕೊಡ್ತೀವಿ ಅಂದಾಗ ಮರಿ ಹೋದ್ಮೇಲೆ ಕ್ಲೀನ್ ಮಾಡೋದು.
ಅಷ್ಟು ಈಸಿ ಆಗತ್ತೆ ರೀ.
ಹಾಂ, ಲಾಸ್ಟ್ ಮೂಮೆಂಟ್ ನಾವು ಮರಿ ಎಲ್ಲ ಹೋಗಿ ಮೇಲೆ ಮರಿ ಇಲ್ದಾಗ ಕೆಳಗೆ ಒಟ್ಟು ಒಂದು ಲೇಬರ್ ಹಾಕಿ ಹೊರಗಡೆ ಕ್ಲೀನ್ ಮಾಡಿ
ಹೊರಗೆ ಕ್ಲೀನ್ ಹಾಕಿ ಬಿಡ್ತೀರಿ. ಎಷ್ಟು ಆಗ್ಬೋದ್ರಿ ಒಂದ್ಸರಿ ಒಂದು ಮರಿ ಸಣ್ಣ ಹೊರಗೆ ತೆಗೆದ್ಮೇಲೆ? ಇದು ಇಕ್ಕಿ ಆಯ್ತು.
ನಮ್ದು ಸಣ್ಣ ಪ್ರಮಾಣದಾಗ ಇರೋದ್ರಿಂದ ಒಂದ್ ಎರಡು ಗಾಡಿ ಸಿಗುತ್ತೆ.
ಎರಡು ಗಾಡಿ.
5 ತಿಂಗಳ ಬ್ಯಾಚ್ ಮಾರಿದ್ರೆ ಒಂದ್ ಎರಡು ಗಾಡಿ ಬರುತ್ತೆ.
ಎಷ್ಟು ಬ್ಯಾಚ್ ಮಾಡ್ತೀರಿ ಒಂದು ವರ್ಷಕ್ಕೆ?
ಎರಡೇ ಬ್ಯಾಚ್.
ಎರಡೇ ಬ್ಯಾಚ್ ಮಾಡ್ತಾರೆ.
6 ತಿಂಗಳು ಒಂದು ಬ್ಯಾಚ್.
ಕೆಲವೊಂದು ನಾಲ್ಕು ನಾಲ್ಕು ಬ್ಯಾಚ್ ಮಾಡ್ತಾರೆ, ಮೂರು ಮೂರು ಬ್ಯಾಚ್ ಮಾಡ್ತಾರೆ.
ಬ್ಯಾಚ್ ಅಂದ್ರೆ ನಾನು ಫಸ್ಟ್ ಹಾಗೆ ಮಾಡ್ತೀನಿ ಸರ್. ಒಂದು ಬ್ಯಾಚ್ ಮಾಡ್ತಿದ್ದೆ, ಎರಡು ಬ್ಯಾಚ್ ಮಾಡ್ತಿದ್ವಿ, ಇತ್ತಿತ್ತಾಗೆ ಮಾಡಿದ್ವಿ. ತರೋದು ಯಾವ್ದಾರು ಒಂದು ಹೀಗೆ ಪಾರ್ಟಿ ಬಂದ್ರೆ ಅವರಿಗೆ ನಾವು 1000 1200 ರೂಪಾಯಿ ಲಾಭದ ಮೇಲೂ ಕೂಡ ಮಾರ್ತಾ ಇದ್ದೀವಿ. ಅವ್ರಿಗೆ ಮೊನ್ನೆ ಬರೀ ಮನ್ಸಿಗೆ ಬಂದ್ರೆ 50, 40, 30 ಈ ಥರ ಹಾಕ್ತಿದ್ದೆ. ಅದು ಡೈಲಿ ಅಡ್ಡಾಡೋದು, ರನ್ನಿಂಗ್ ಟ್ರಾವೆಲಿಂಗ್ ಆಗಿ ಬೇಜಾರು. ಆಮ್ಯಾಗ ನಾವು ಈಗ ಮಾಡ್ತೀವಿ, ಸ್ಟಾಕ್ ಕಟ್ಟಿ ಮೇಸ್.
ಒಮ್ಮೆ ಕಟ್ಟು ಒಮ್ಮೆಲೆ ಮಾರಿಬಿಡೋದು.
ಹಾಂ, ಒಂದು 6 ತಿಂಗಳಿಗೆ ಒಮ್ಮೆ. ಈ ಜನವರಿ ಫಸ್ಟ್ ಮಂತ್ ಹಾಕಿವ, ಈಗ 6ನೇ ತಿಂಗಳಲ್ಲಿ ಬಕ್ರಿ ಬರುತ್ತೆ, ಅಲ್ಲಿವರೆಗೆ ಒಂದು ಬಕ್ರಿ ಬಂದಾಗ ರೇಟ್ ಜಾಸ್ತಿ ಇರುತ್ತೆ, ಅವಾಗ ಲಾಭ ಜಾಸ್ತಿ.
6 ತಿಂಗಳು. ಆ ಬಕ್ರೀದ್ ಬಂದಾಗ ಒಂದು ಒಳ್ಳೆ ರೇಟ್ ಸಿಗುತ್ತಂತ. ಲಾಭ ಜಾಸ್ತಿ. ಹಾಗೆ ನಾವು ಕುರಿ ಸೆಡ್ ನೋಡೋಣ ರೀ.
ಹಾಂ, ಬನ್ನಿ ಸರ್, ಬರ್ರಿ ಸರ್.
ಇದು ನೀವು ಮೆಟ್ಲು ಮಾಡ್ಕೊಂಡ್ರೆ ಹತ್ತಕ್ಕೆ
ಹಾಂ, ಮೆಟ್ಲು ಈಸಿ ಇರಲಿ, ಆಮ್ಯಾಗ ಹಾಂ ಈಸಿ ಆಗಲಿ ಅಂತೇಳಿ.
ಇನ್ನು ಈಸಿಯಾಗಿ ಕರ್ಕೊಂಡು ಹೋಗಿ. ಇದು ಒಂದ್ಸರಿ ಹಚ್ಚಿಂದೇ ಆತ್ರಿ ಒಮ್ಮೆಗೆ ಮಾರಾಟ ಮಾಡುವಾಗ ನೀವು.
ಹಾಂ ಸರ್, ಒಂದು ಸರಿ ಒಂದೇ ದಿನ ತಂದು ಹಾಕಿದ್ವಿ ಅಂದರೆ ಲಾಸ್ಟ್ ಮಾರ್ಕೆಟಿಂಗ್ ಆದಮೇಲೆ ನಾವು ಹೊರಗಡೆ ತೆಗಿಯೋದು.
ಇದು ಒಂದು ದೊಡ್ಡದೈತ್ರಿ.
ಹಾಂ, ಇದು ಒಂದು ಜೋಪಾನ ಮಾಡಕತ್ತೀರಿ.
ಹಾಂ ಹಾಂ ಇದು ಒಂದ ಅಷ್ಟೇ ರೀ.
ಹಾಂ, ಇರಲಿ, ಭಾಳ ದಿವಸದಿಂದ ಹಿಡಿಲಿ ಅಂತೇಳಿ ಈ ಥರ ಮೇಯ್ಸ್ಬೇಕಂತೇಳಿ ಒಂದು ಇರಲಿ, ಎಕ್ಸಾಂಪಲ್ಗೆ ಅಂತೇಳಿ ಒಂದು ಇಟ್ಟಿರಿ ಸ್ಯಾಂಪಲ್.
ಅಂದ್ರೆ ಇರ್ಲಿ. ಹಾಂ ಹಾಂ ಒಂದು ಖುಷಿಗೆ ಅಂತಂದು. ಹಾಂ, ಎಷ್ಟು ವರ್ಷದ್ರಿ ಇದು?
ಒಂದು ವರ್ಷ ಒಂದು ತಿಂಗಳು ಆಯ್ತು ಸರ್. ಅದು ಎರಡಲ್ಲ ಆಯ್ತು ಸರ್ ಅದು.
ಹ್ಞೂ, ಭರ್ಜರಿ ಬೆಳೆದ.
ಹಾಂ,
ಎರಡಲ್ಲ ಅಂದ್ರೆ ಎಷ್ಟು ಅಲ್ಲಿಗೆ ಒಂದು ಇದು ಅಂತ ಹೇಳ್ತೀರಿ ನೀವು?
ಎರಡಲ್ಲಿ ಒಂದು ವರ್ಷಕ್ಕೆ ಎರಡಲ್ಲ ಸರ್.
ಹಾಂ ಹಾಂ ಈ ಒಟ್ಟು ಎಷ್ಟು ಅದ ರೀ ಕುರಿ ಮರಿಗ?
ಒಟ್ಟು ಹಾಕ್ಲಾ ಸರ್ ಅದು?
ಹಾಂ, ನೀವು ಸಡ್ಡಿಗೆ ಈ ಮೆಟ್ಲು ಹಾಕ್ಯಂಡ್ರಿ, ಇದೆಲ್ಲ ಅದ್ರಾಗ ಬಂದೈತ್ರಿ.
ಹಾಂ ಸರ್.
ಇದೆಲ್ಲ ಈ ದೋಣಿ ಮಾಡಿದ್ದಾಗಿರ್ಬೋದು ಇವಕ್ಕೆಲ್ಲ. ಆಮೇಲೆ ಇವೆಲ್ಲ ಪಾರ್ಟ್ ಪಾರ್ಟ್ ಮಾಡ್ರಿ ಇವೆಲ್ಲ.
ಇದ್ರಾಗ ಏನು ಎಲ್ಲ ಸಿಸ್ಟಮ್ ಸೇರಿ ನಂದು 1,80,000 ಅಬೋವ್ ಆಗೈತೆ ಸರ್.
ಹಾಂ,
ಹಾಂ,
1,80,000. ಇದು ಒಂಥರ ಫಿಕ್ಸ್ ರೀ, ಇದು ಲೈಫ್ ಲಾಂಗ್ ರೀ.
ಫಿಕ್ಸ್ ಸರ್, ಅದು ಲೈಫ್ ಲಾಂಗ್ ಫಿಕ್ಸ್ ಅದು.
ಹ್ಞೂ ಹ್ಞೂ
ಲೈಫ್ ಲಾಂಗ್ ಅನ್ನೋಕೆ ಸರ್, ಕೆಳಗಿಂದ ಒಂದು ಸ್ವಲ್ಪ ಬಂದ್ರೆ ವೇಸ್ಟೇಜ್ ಬರುತ್ತೆ ಅಂತ ತೆಗೆದು ಮತ್ತೆ ಒಳ್ಳೆ ಹಾಕ್ಬಿಟ್ರೆ ಆಯ್ತು.
ಹ್ಞೂ ಕೆಳಗಂತಂದ್ರೆ ಪೂರ್ತಿ ಕೆಳಗಲ್ದ.
ಇವೆಲ್ಲ ಅಂಗ್ಲರ್ ಅದಾವ ಸರ್ ಇವು.
ಹ್ಞೂ
ಇಲ್ಲವಲ್ಲ ಪ್ಲಾಸ್ಟಿಕ್ ಕವರ್ ಹಾಕಿ ಅಂಗ್ಳರ್ ಹಾಕಿ ಸರ್.
ಪ್ಲಾಸ್ಟಿಕ್ ಕವರ್ ಹಾಕಿ ಹಾಂ ಹಾಂ
ಕವರ್ ಹಾಕಿ ಜಂಗ್ ಹತ್ಬಾರ್ದು ಅಂತೇಳಿ. ಡಿಸೀಸ್ ಇದೆಲ್ಲ ಬಂದದ್ದು ವೇಸ್ಟೇಜ್, ಜಲ್ದಿ ಡಿಸೀಸ್ ಆಗ್ಬಿಡ್ತೈತ್ರಿ ಅದು.
ವೇಸ್ಟ್ ಹಾಂ ರೀ. ಹಾಂ, ಅದಕ್ಕೆ ಏನಾದ್ರು ರೋಗ ಬರೋ ಬಾಧೆ ಇರ್ತದೆ.
ಅದು ಒಂಥರ ಕಬ್ಬಣನ ಡ್ಯಾಮೇಜ್ ಆಗ್ಬಿಡ್ತೈತೆ ಅಂತೇಳಿ ಪ್ಲಾಸ್ಟಿಕ್ ಕವರ್ ಹಾಕಿ ಸರ್ ಅದ್ರ ಮ್ಯಾಗ.
ಏ ಅದು ಇದಕ್ಕೆ ನೀವು ಇದು ಮಾಡ್ಕೊಂಡ್ರಿ.
ನಾವು ಫಸ್ಟ್ ಬಿಟ್ಟು ಮೇಯಿಸ್ತಿದ್ವಿ ಸರ್. ಫಸ್ಟಿಗೆ ಬಿಟ್ಟು ಮೇಯ್ಸೋದ್ರಿಂದ ಗುದ್ದಾಡ್ತಿದ್ವಲ್ಲ, ಗುದ್ದಾಡಿ ಮರಿ ಡ್ಯಾಮೇಜ್ ಆಗ್ತದೆ.
ಹಾಂ ಹಾಂ
ಹಂಗಾಗಿ ನಾವು ಸ್ವಲ್ಪ ಲಾಂಗ್ ಮೇಯ್ಸ್ಬೇಕಂತೇಳಿ ಮೈಂಡ್ ಇಟ್ಕೊಂಡು ಬಾಕ್ಸ್ ಸಿಸ್ಟಮ್ ಮಾಡಿ ಸರ್.
ಬಾಕ್ಸ್ ಸಿಸ್ಟಮ್ ರೀ.
ಕಟ್ ಮೇಯ್ಸೋದಕ್ಕೂ ಮೇಯ್ಸೋದಕ್ಕೆ ಬಿಟ್ಟು ಈ
ಈ ಬಾಕ್ಸ್ನಾಗ ಆಚೆ ಇಲ್ದ ಈಚೆಗೆ ಈಚೆಗೆ ಯಾವ್ದು ಬರಲ್ಲ. ಈ ಒಂದು ಬಾಕ್ಸ್ನಾಗ ಎರಡು ಎರಡು ಕಟ್ರಿ.
ಸ್ವಲ್ಪ ಬೆಳವಣಿಗೆ ಆಗೋವರೆಗೆ ಎರಡು ಇರ್ತಾವೆ ಸರ್.
ಎರಡು ಇರ್ತಾರೆ.
ಬೆಳವಣಿಗೆ ಆದ್ಮೇಲೆ ಸ್ವಲ್ಪ ತೆಗೆದು ಹಾಕ್ತೀವಿ ಸರ್.
ಒಂದೊಂದೇ ಆಗುತ್ತೆ. ಈಗ ಏನೇನು ಕೊಡ್ತೀರಿ ಫುಡ್?
ಸರ್, ಬೆಳಗ್ಗೆ ನಾವು ಸಜ್ಜಿ ಕೊಡ್ತೀವಿ ಸರ್.
ಸಜ್ಜೆ ರೀ?
ಹುಚ್ಚಿದ ಸಜ್ಜಿ.
ಹಾಂ ಹಾಂ ರೀ.
ಬೆಳಗ್ಗೆ 8 ಗಂಟೆ 6 ಗಂಟೆಲಿಂದ ಒಟ್ಟು 8-9 ಗಂಟೆ ಒಳಗೆ ಹುಚ್ಚಿದ ಸಜ್ಜಿ ಕೊಡ್ತೀವಿ.
ಹ್ಞೂ ರೀ. ಹ್ಞೂ ರೀ.
ಅದಾದ್ಮ್ಯಾಗ ಒಂದ್ 2 ತಾಸು ಏನು ಕೊಡಲ್ರಿ ಅವ್ರು.
ಅವಕ್ಕೇನು ಕೊಡಲ್ಲ ರೀ?
ಏನು ಕೊಡಲ್ರಿ.
ಮತ್ತೆ ರೀ?
ನಮ್ಮ ಕೆಲಸ ಎಲ್ಲ ಮಾಡ್ಕೊಂಬಂದು ಮತ್ತೆ 10-11 ಗಂಟೆಲಿದ್ದ ಒಟ್ಟು ಕೊಡ್ತೀವಿ.
ಹ್ಞೂ. ಹ್ಞೂ ರೀ.
ಒಟ್ಟು ಕೊಟ್ಟ ಮೇಲೆ ಈಗ 2-2 ಗಂಟೆಲಿದ್ದ ನೀರು ಕುಡಿಸಿ ಮತ್ತೆ ಒಂದ್ ಸರಿ ಒಟ್ಟು ಕೊಟ್ರೆ ನೈಟ್ 7 ಗಂಟೆ ಅಂದ್ರೆ 8 ಗಂಟೆ ಒಳಗೆ ಒಟ್ಟು ಕಾಳು ಹಾಕ್ತೀರಿ ಒಳ್ಳೆ. ಮತ್ತೆ ಮೆಕ್ಕೆಜೋಳ ಮೆಕ್ಕೆಜೋಳ ಕೊಟ್ಟಿಂದ ಲಾಸ್ಟ್ ನೀರು ಕುಡಿಸಿ ಒಟ್ಟು ಹಾಕಿ ಹೋದ್ರೆ ಮುಗೀತು ಸರ್ ಅವತ್ತಿನ ಜಾಬ್.
ಹ್ಞೂ ಹ್ಞೂ.
ಪ್ರತಿದಿನ ಡೈಲಿ ಈ ಥರ ನಡೀತದೆ.
ಅಲ್ರಿ, ಭಾಳ ಸರಳ ಐತೆ ಅಲ್ರಿ ನೀವು ಹೇಳೋದು.
ಸರಳ ಐತೆ ಸರ್.
ಬೆಳಗ್ಗೆ ಸಜ್ಜೆ ಆಹಾರ ಕೊಡ್ತೀರಿ, ಮಧ್ಯಾಹ್ನ ಒಟ್ಟು ಕೊಡ್ತೀರಿ.
ಸಜ್ಜಿ ಆಹಾರ ಕೊಡ್ತೀವಿ. 11 ಗಂಟೆ ಮೇಲೆ ಒಟ್ಟು ಕೊಡ್ತೀವಿ.
ಹ್ಞೂ ರೀ.
ಒನ್ ಟೈಮ್ ನೀರು ಕುಡಿಸಿ ಮತ್ತೆ 3 ಗಂಟೆಗೆ ಒಟ್ಟು ಕೊಡೋದು.
ಹ್ಞೂ ರೀ.
ಆದ್ಮೇಲೆ ನೈಟ್ ಮತ್ತೆ ಕೊಡ್ತೀವಿ ಸರ್.
ಮತ್ತೆ ಮಧ್ಯಾಹ್ನ 3 ಗಂಟೆಗೆ ನೀವು ಹ್ಞೂ, ಮತ್ತೆ ನೈಟ್ ಒಮ್ಮೆ ಕೊಡ್ತಾರೆ.
ನೈಟ್ ಕೊಟ್ಟರೆ ಯಾವಾಗಾರ ಒಂದಿನ ಹಸಿರು ಕೊಡ್ತೀವಿ, ಇಲ್ಲದೇ ಇದ್ರೆ ಕೊಡೋದೇ ಇಲ್ಲ.
ಹ್ಞೂ. ಈ ಹ್ಞೂ ಹ್ಞೂ ಹ್ಞೂ. ಒಟ್ಟು ಆಮೇಲೆ ಕೊಡೋದಿಲ್ಲ ರೀ?
ಒಟ್ಟು ಆಮೇಲೆ ಕೊಡಲ್ಲ. ನೈಟ್ ಒಂದ್ಸರಿ ಕೊಟ್ಟರೆ ಬೆಳ್ತಾನೆ.
ಇದು ನೀವು ಎಷ್ಟು ತಿಂಗಳದ್ದು ಕುರಿಗಳು ತರ್ತೀರಿ, ಮರಿಗಳು ತರ್ತೀರಿ?
ಸ್ಟಾರ್ಟಿಂಗ್ 3.5ರಿಂದ 4 ತಿಂಗಳು ಇರ್ಬೇಕು ಸರ್.
4 ತಿಂಗಳಿಗೆ ಮರಿ ರೀ. ಹ್ಞೂ. ತಳಿ ಅಂತ ಏನಾರ ಆಯ್ಕೆ ಮಾಡ್ತೀರಾ? ಇದು ನೋಡಿ, ಒಂದೆರಡು ಕೆಂಪು ಅದಾವ, ಒಂದು ಕರ್ರಗ್ ಅದಾವ, ಹಂಗೇನು ತಳಿ?
ತಳಿ ನಮ್ಮ ಇದು ಎಲ್ಲ ಟೆಂಗುರಿ ಅಂತೇಳಿ ಸರ್.
ಹೆಂಗು ರೀ?
ಟೆಂಗುರಿ, ಕೆಂಪು ಗುರಿನೇ ಅಷ್ಟು.
ಹ್ಞೂ ಹ್ಞೂ
ಅದ್ರಾಗೆ ಸ್ವಲ್ಪ ಸ್ವಲ್ಪ ಬಣ್ಣ ಚೇಂಜ್ ಇರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ.
ಆದ್ರೆ ಜಾತಿ ಅಷ್ಟು ಟೆಂಗುರಿ ಸರ್.
ತೆಂಗು ರೀ ಇದು.
ಟೆಂಗುರಿ ಸರ್. ನಮ್ಮ ಈ ಕಡೆ ನಮ್ಮ ಕುಕನಪಳ್ಳಿ ಸಂತೆ ಸ್ವಲ್ಪ ಮಾರ್ಕೆಟಿಂಗ್ ಇದು ಜಾಸ್ತಿ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಕರಿ ಮರಿ ಇಲ್ಲಿ ಮಾರೋದಿಲ್ಲ ಸರ್. ಇದು ಕರಿ ಮರಿ ಎಲ್ಲಿ ಅಂದ್ರೆ
ಹ್ಞೂ. ಎಲ್ಲಿ ರೀ?
ಆ ಕಡೆ ಹಡಗಲಿ, ಹರಪನಹಳ್ಳಿ ಸಂತೆ ಆ ಕಡೆ ಮಾರ್ತಾರೆ ಸರ್.
ಹ್ಞೂ ರೀ.
ಆ ಕಡೆ ನಮ್ಮ ಕುಕನಪಳ್ಳಿ ಸಂತೆಗೆ ಕೆಂಪು ಮರಿ ಮಾರ್ಕೆಟಿಂಗ್ ಇದೆ ಸರ್.
ಹ್ಞೂ, ನಮ್ಮ ಕುಕುಮನ್ಸಿ ಅಂತಂದ್ರೆ. ಹ್ಞೂ ಹ್ಞೂ.
ಹಂಗಾಗಿ ನಾವು ಕೆಂಪು ಮರಿ
ಇದು ನೀವು ಎಷ್ಟು ತಿಂಗಳವರೆಗೆ ಮೇಯಿಸ್ತೀರ?
ಸರ್. ನಾವು ಮಾರ್ಕೆಟಿಂಗ್ ಈಗ ಅಂತ ಅನ್ನಂಗಿಲ್ಲ ಸರ್.
ಹ್ಞೂ
2 ತಿಂಗಳಿಗೂ ಕೊಡ್ತೇವೆ ಸರ್, ಒಮ್ಮೆ 4 ತಿಂಗಳಿಗೆ ಕೊಡ್ತೀವಿ, ಒಮ್ಮೆ 6 ತಿಂಗಳಿಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಮೂವ್ಮೆಂಟ್ ಮಾರ್ಕೆಟಿಂಗ್ ಮೂವ್ಮೆಂಟ್ ನಮಗೆ ಸೇಲ್ ರೇಟ್ ಜಾಸ್ತಿ ಬಂತಂದ್ರೆ ಟೈಮಿಂಗ್ ಅನ್ನಂಗಿಲ್ಲ ಸರ್.
ಹ್ಞೂ ಹ್ಞೂ.
2 ತಿಂಗಳಿಗೆ ಕೊಡ್ತೀವಿ, 4 ತಿಂಗಳಿಗೆ ಕೊಡ್ತೀವಿ, 6 ತಿಂಗಳಿಗೂ ಕೊಡ್ತೀವಿ.
ಇಲ್ಲ, ನೀವು ಫಿಕ್ಸ್ ಏನಿಲ್ಲ, ಇಷ್ಟು ದಿವಸ ಮಟ್ಟ ಮೇಯಿಸ್ಬೇಕು ಹಂಗೆ
ಫಿಕ್ಸ್ ಸರ್, ಆ ತರ ಏನಿಲ್ಲ ಸರ್.
ಹ್ಮ್ ಹ್ಮ್
ಇವತ್ತು ಇವು ಇಲ್ಲದ ನೋಡಿ ಸರ್, ಇವನ ಇವತ್ತು 10,000 ಕೇಳಿದ್ರಿ ಇವ್ ಎರಡು.
ಎರಡನ?
ನಾವೇನ್ ಮಾಡ್ತೀವಿ, ಇಷ್ಟು ಒಮ್ಮೆಟ್ಟ ಲಾಟ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಒಂದ್ ಎರಡು ಒಂದ್ ಎರಡು ಕೊಡಂಗಿಲ್ಲ. ಹಂಗಾಗಿ ನಮ್ಗೆ ಯಾವಾಗ ನಮ್ಗೆ ಟ್ಯಾಲಿ ಮಾಡ್ತೀವಿ ಸರ್. ನಮ್ಮ ಅಮೌಂಟ್ ಹಾಕಿದ ಅಮೌಂಟ್ಗೆ ಖರ್ಚಿಗೆ ಟ್ಯಾಲಿ ಮಾಡಿ ನಮ್ಗೆ ಗಿಡದೈತೆ ಅಂದಾಗ 2 ತಿಂಗಳಿಗೂ ಕೊಡ್ತೀವಿ, 4 ತಿಂಗಳಿಗೆ ಕೊಡ್ತೀವಿ ಸರ್. ಮಾರ್ಕೆಟಿಂಗ್ ನಮ್ಮ ರೇಟಿಗೆ ಬರಲ್ಲ ಅಂದ್ರೆ 6-6 ತಿಂಗಳು. ನಮ್ಗೆ ಏನ್ ಅನುಕೂಲ ರೇಟ್ ಯಾವಾಗ ಬರುತ್ತೆ ಅವಾಗ ಕೊಡ್ತೀವಿ ಸರ್. ಇವಾಗ ಕೊಡ್ಬೇಕಂತೇನಿಲ್ರಿ ಅವ್ನು ಮಾರ್ಕೆಟಿಂಗ್.
ಒಟ್ಟ ಮಾರ್ಕೆಟ್.
ನಮಗ್ ಬೇಕಾದಾಗ ನಾವು ಮಾರ್ಕೆಟ್ ಮಾಡ್ತೀವಿ.
ಈಗ ಮೊದ್ಲ ನೀವು ಆಕಳ ಸಾಕಿರಿ ಅಂದ್ರೆ ಮತ್ತ ಜೊತೆಗೆ ಒಂದ್ ದೊಡ್ಡ ಸಡ್ಡ ಹೊಡ್ಕೊಂಡ್ರಿ, ಬಟ್ ಅದನ್ನ ಯಾಕೆ ಬಿಟ್ರಿ?
ಸರ್, ಅದು ಫಸ್ಟಿಗೆ ಮಾಡ್ತಿದ್ದೆ. ಅದಕ್ಕೆ ನಮ್ಮ ತಮ್ಮ ಅವರೆಲ್ಲರೂ ಬೇರೆ ಬೇರೆ ಕೆಲ್ಸಕ್ಕೆ ಹೋದಾರಂತ ಒಬ್ನೇ ಆದದಕ್ಕೆ ನಮಗೆ ಕಷ್ಟ ಆಯ್ತು ಅದು. ಈಗ ಇದನ್ನ 100 ಮರಿ ಮೇಯಿಸೋದು ಒಬ್ಬ ಮನುಷ್ಯ, 3 ಆಕಳ ಮೇಯ್ಸಕ್ಕಾಗಲ್ಲ ಸರ್.
ಅಂದ್ರೆ ಇದನ್ನ ಒಬ್ಬ ಮನುಷ್ಯ 100 ಮರಿ ಮೇಯಿಸ್ಬೋದು.
ಒಬ್ಬ ಮನುಷ್ಯ 100 ಮರಿ ಮೇಯಿಸ್ಬೋದು, ಬಟ್ 3 ಆಕಳ ಮೇಯ್ಸಕ್ಕಾಗಲ್ಲ. ಅದರಲ್ಲಿ 24x7 ಅನ್ನಂಗೆ ಕೆಲಸ ಮಾಡೋದು ಸರ್. ಇದು ಒಂದ್ ದಿವ್ಸಕ್ಕೆ 3 ತಾಸು ಕೆಲಸ ಮಾಡಿದ್ರೆ ಸಾಕು.
ಸಾಕ್ರಿ, 3 ತಾಸ ಸಾಕ್ರಿ.
ತಾಸು ಸಾಕಿಲ್ಲ. ಬೆಳಗ್ಗೆ 1 ತಾಸು, ಮಧ್ಯಾಹ್ನ 1 ತಾಸು, ರಾತ್ರಿ 1 ತಾಸು ಆದ್ರೆ ಇದ್ರ ಕೆಲಸನೇ ಬರೋ ಅವಶ್ಯಕತೆನೇ ಇಲ್ರಿ.
ಒಂದು ಪಾರ್ಟ್ ಟೈಮ್ ಜಾಬ್ ರೀ ಇದು.
ಸೆಟ್ಟಿಂಗ್ ಕಡೆ ವಾಪಸ್ ನೀವು ಒನ್ ಟೈಮ್ ನೀರ್ ಕುಡಿಸಿ ಕಾಳು ಹಾಕಿ ಏನೋ ಮೇವ್ ಹಾಕಿ ಹೋಗ್ಬಿಟ್ರೆ ಆತ್ರಿ ಇದ್ರ ಕೆಲ್ಸ. ಅದ್ರದ್ದು ಹಂಗಲ್ರಿ, 6 ಗಂಟೆಲಿದ್ದ 6 ಗಂಟೆವರೆಗೂ ಮೇಯ್ಸ್ಬೇಕ್ರಿ ಅದು.
ಫುಲ್ ಟೈಮ್ ಮೇಯ್ಸ್ಲೇಬೇಕ್ರಿ
ಮೇಯ್ಸ್ತಾ ಇರ್ಬೇಕು ಸರ್. ಯಾಕಂದ್ರ ಸಣ್ಣ ಅರ್ಧಲ್ಲ ಅದು. ಏನಿದ್ರೆ ಒಂದೊಂದ್ ಕ್ವಿಂಟಲ್ ಗಟ್ಲೆ ಮೇಯೋದು. ಇದು ಕೆಜಿ ಗಟ್ಲೆ ಮೇಯೋದು, ಅದು ಕ್ವಿಂಟಲ್ ಗಟ್ಲೆ ಮೇಯೋದು. ಕ್ವಿಂಟಲ್ಗೂ ಕೆಜಿಗೆ ಭಾಳ ವ್ಯತ್ಯಾಸ ಇರೋದ್ರಿಂದ ಇರ್ಲೇಬೇಕು ಸರ್.
ಆದ್ರ ಅದ್ರ ಮುಂದ್ ದಿನ ಎಲ್ಲ ಇರ್ಲೇಬೇಕು.
ಅದ್ರದ್ದು ಕ್ಲೀನಿಂಗ್ ಇರುತ್ತೆ, ಜಳಕ್ ಇರುತ್ತೆ, ಎಂಡದಂತ ಇರುತ್ತೆ.
ಇದಕ್ಕೆ ಏನಿಲ್ಲ ಅಂತ ಅದ.
ಏನೂ ಇಲ್ಲ ಸರ್. ಒಂದು ಆಳ್ ಸುದ್ದೆ ಬೇಡ ಸರ್ ಇದಕ್ಕೆ. ಸಗಣಿ ಬಳೆ ಅವಶ್ಯಕತೆ ಕೂಡ ಇಲ್ಲ, ಎಲ್ಲ ತಾನೇ ಕೆಳಗ್ ಬೀಳ್ತೈತಿ.
ಈ ಕೆಳಗೆಲ್ಲ ಬಿದ್ದು ಬಿಡುತ್ತೆ.
ಎಲ್ಲ ಸ್ವಚ್ಛ ಇರುತ್ತೆ ಸರ್ ಇದು.
ನೀವೇನ್ ಕ್ಲೀನ್ ಮಾಡಲ್ಲ ಒಟ್ಟ?
ಏನ್ ಮಾಡಂಗಿಲ್ಲ ಸರ್. ನಾವು ಬ್ಯಾಚ್ ಕಳೆದ ಆದ್ಮೇಲೆನೆ ಒಂದ್ಸರಿ ತೊಳೆದು ಮತ್ತೆ ನೆಕ್ಸ್ಟ್ ಬ್ಯಾಚ್ ಹಾಕ್ತೀವಿ ಸರ್.
ಹ್ಞೂ ಇದನ್ನೆಲ್ಲ ಕ್ಲೀನ್ ಮಾಡೋದು, ಇದನ್ನ ಬ್ಯಾಚ್ ಮಾರಾಟ ಮಾಡಿದ ನಂತರ
ಮೇಲೆನೆ ನೆಕ್ಸ್ಟ್ ಕೆಲಸ ಸರ್. ಅಲ್ಲಿವರೆಗೆ ಇದ್ರ ಏನು ವರ್ಕ್ ಇರಲ್ಲ.
ಏನು ವರ್ಕ್ ಮಾಡಲ್ಲ.
ಮೇವು ಕಾಳು ಹಾಕೋದು ಸ್ವಲ್ಪ ಏನ್ರಿ, ಬೆಳಗ್ಗೆ ಒಂದ್ ಟೈಮ್ ಒಂದ್ ಅರ್ಧ ತಾಸು ಅಬ್ಸರ್ವ್ ಕೊಡ್ಬೇಕ್ರಿ ಮರಿನ. ಯಾಕಂದ್ರೆ ಯಾವ ಸ್ವಲ್ಪ ಅಲ್ಲೇ ಕರ್ಗ ಇರ್ತಾರ ಅಂತ ನೋಡ್ಕೊಂಬಿಟ್ರೆ ಮುಗಿದ.
ಕರ್ಗ ಅಂತಂದ್ರೆ ಏನ್ ಅನ್ಕಂಡ್ರಿ ಹಿಂಗ?
ಇದು ಇವತ್ತು ಆರಾಮಿಲ್ಲ ಅಂತಂದ್ರೆ ಇದೆಲ್ಲ ಕಪ್ಪಾಗಿರ್ತೈತಿ ಏರಿಯಾ ಅಷ್ಟು.
ಹ್ಞೂ ಹ್ಞೂ
ಆಮೇಲೆ ಕಿವಿ ಎಲ್ಲ ತಣ್ಣಗಿರ್ತಾವ. ಹಂಗ ಇನ್ಮೇಗೆ ನಮ್ಗೆ ಇದಕ್ಕೆ ಜ್ವರ ಬಂದೈತಿ ಲೆಕ್ಕ ಇಲ್ಲ, ಸುಂದಾಗಿ ಮಕ್ಕಂತದ್ರಿ ಬರೇ.
ಹ್ಞೂ ರೀ.
ಆ ಬೆಳಗಿನ ಟೈಮ್.
ಹ್ಞೂ ರೀ.
ಮಧ್ಯಾಹ್ನ ಮಕ್ಕಳದೇನ್ ಲೆಕ್ಕ ಅಲ್ರಿ, ಮಧ್ಯಾಹ್ನ ಸುಮ್ ಬಿಸಿಲಿನ ತಾಪಕ್ಕೆ ಮಕ್ಕಂತಾರೆ. ಬೆಳಗ್ಗೆ ಮಾತ್ರ ಹೇಳೋದಲ್ರಿ ಮರಿ ಎಲ್ಲ ಸುಸ್ತಿದ್ರೆ. ಮತ್ತೆ 6 ಗಂಟೆ ಆದ್ರೆ ಮತ್ತೆ ಕಪ್ಪಾಗತ್ರಿ. ಮಧ್ಯಾಹ್ನ ಅಷ್ಟೇ ಕೆಂಪು ಇರುತ್ತೆ ಅದು ಆರಾಮಿದ್ದ ಮರಿ. ಆರಾಮಿಲ್ಲದ ಮರಿ ಬೆಳಗ್ಗೆ ರಾತ್ರಿ 2 ಟೈಮ್ ಕರ್ಗಾಗತ್ರಿ ಅದು. ಅವಾಗ ನಮಗೆ ಎಲ್ಲ ಎಲ್ಲ ಇವೆಲ್ಲ ಕೂದಲು ಅಳ್ಳಿರ್ತದೆ. ಅದ್ರ ಮ್ಯಾಗ ನಮಗೆ ಮರಿ ಆರಾಮಿಲ್ಲ ಅನ್ನೋದು ಗೊತ್ತಾಗತ್ತೆ.
ಗೊತ್ತಾಗತ್ತ. ಅವಾಗ ಏನ್ ಅದಕ್ಕೆ ಇಂಜೆಕ್ಷನ್ ನೀವೇ ಮಾಡ್ತಾರ?
ಮೆಡಿಸಿನ್ ಕೊಡ್ತೀವಿ ಸರ್.
ಇಂಜೆಕ್ಷನ್ ನೀವೇ ಮಾಡ್ತೀರಾ?
ಮಾಡ್ತೀವಿ.
ಏನೇನ್ ಕೊಡ್ತೀರಿ ಇಂಜೆಕ್ಷನ್? ತಂದು ಕೂಡ ಏನ್ ಕೊಡ್ತೀರಿ, ನಡುವೆ ಏನ್ ಕೊಡ್ತೀರಿ, ಮಾರಾಟ ಮಾಡಾಕ ಏನ್ ಕೊಡ್ತೀರಿ?
ಅಂದ್ರ ಸರ್, ನಾವು ಸಂತಿ ಮರಿ ತರಲ್ರಿ. ಈ ಸಂತಿ ಮರಿ ತಂದ್ರ ಅದಕ್ಕೆ ಬೆಲ್ಲದ ನೀರು, ಅದು ಸೋಡಾ ಪುಡಿ ಅಂತಿಂತದ್ ಏನೋ ಒಟ್ಟು ಹಾಕಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ ಒಂದಿನ 2 ದಿನ. ಯಾಕಂದ್ರೆ ಬೇರೆ ಕಡೆ ಬೇರೆ ತರ ನೀರ್ ಕುಡಿದಿರ್ತೈತಲ್ರಿ. ಇಲ್ಲಿಗೆ ಬಂದ್ರೆ ಒಂದಲ್ಲ ಸುಸ್ತಾಗತ್ತ, ಇಲ್ಲ ಆರಾಮಿಲ್ಲ ಆಗತ್ತ ಅಂತೇಳಿ ಅವ್ರ ಏನ್ ಮಾಡ್ತಾರೆ.
ಸೋಡಾ ಇಲ್ಲ ಬೆಲ್ಲದ ನೀರು ಕೊಡಿಸ್ತಾರೆ ಅವ್ರು.
ಹ್ಮ್.
ನಾವು ನಮ್ಮ ಏರಿಯಾದ ಮರಿನ ತರೋದ್ರಿಂದ ನಮ್ಮೂರಲ್ಲೇ ಇಲ್ಲೇ ಟಗರು ಫಾರ್ಮ್ ಅದಾವ್ರಿ.
ಹ್ಮ್.
ಇದು ಹಾಲು ಫುಡ್ ಮಾಡ್ತಾರಲ್ರಿ ಅಲೆಮಾರಿಗಳು, ಅವ್ರ ಹತ್ರ ನಾವ್ ಇಲ್ಲೇ ಮರಿ ತಗೊಳೋದ್ರಿಂದ ನಾವ್ ಯಾವ್ದೇ ರೀತಿ ಏನ್ ಹಾಕಲ್ರಿ ಅವ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬಂದ್ ಕೂಡ ಸ್ಟಾರ್ಟಿಂಗ್ ಒಂದ್ 5-6 ದಿನ ಬಿಟ್ಟು ಜಂತುನಾಶಕ ಕೊಡ್ತಾರೆ.
ಜಂತುನಾಶಕ ರೀ.
ಅವ್ರು ಕೊಟ್ಟಿರ್ತಾರೆ ಎಲ್ಲ ಗೊತ್ತಿರಲ್ಲ ಅಂತೇಳಿ ನಾವು ಬಂದಾಗ ಒಂದ್ 4 ದಿನ ಬಿಟ್ಟು ಜಂತುನಾಶಕ ಕೊಡ್ತೀವಿ, ಡಿವಾರ್ಮಿಂಗ್ ಅಂತಲ್ಲ.
ಹ್ಮ್.
ಅದನ್ನ ಮಾಡ್ಕೊಂಡಾದ್ಮ್ಯಾಗ ಲಿವರ್ ಟಾನಿಕ್ ಕೊಡ್ತೀರಿ, ಅಲ್ಲೈತಲ್ರಿ.
ಹ್ಮ್. ಟಾನಿಕ್ ಕೊಡ್ತೀರಿ ಲಿವರ್?
ಲಿವರ್ ಟಾನಿಕ್.
ಅದು ಲಿವರ್ ಟಾನಿಕ್ ಅಂದ್ರೆ ಏನ್?
ಏನ್ ಒಳಗ ಈಗ ಜಂತ ಆಗಿರ್ತ ಅಂತೇಳಿ ಇದು ಜಂತ ಎಣ್ಣೆ ಕೊಟ್ಟಿರ್ತೀವಲ್ಲ, ಸುಸ್ತಾಗ್ಬಿಡ್ತೈತ್ರಿ ಮರಿ, ಎನರ್ಜಿ ಕಳ್ಕೊಂಡಿರ್ತೈತಿ, ಅಂದ್ರ ಉಚ್ಕೊಂಡ್ಬಿಡ್ತೈತ್ರಿ 2-3 ದಿನ ಹೊಳ್ಳಿ.
ಹಾಂ. ಹಾಂ ಹಾಂ. ಹಾಂ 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 ಹಾಂ.
ಹಂಗಾಗಿ ಸುಸ್ತಾಗಿರೋದ್ರಿಂದ ಇದು ಒಂದ್ ಸ್ವಲ್ಪ ಕ್ಯಾಲ್ಸಿಯಂ ಟಾನಿಕ್ ಕೊಡ್ತೀರಿ ಅವ್ರು.
ಹಾಂ. ಹ್ಞೂ. ಕ್ಯಾಲ್ಸಿಯಂ.
ಹ್ಮ್.
ಅದು ಪ್ಲಸ್ ಐತಲ್ರಿ ಅದು.
ಅಲ್ಲೈತಲ್ರಿ, ಅದನ್ನ ಕೊಡ್ತೀವಿ ಅದು.
ಹ್ಞೂ. ಹ್ಞೂ. ಅದನ್ನ ಕೊಟ್ಟ ನಂತರ
ಬೆಳಗ್ಗೆ ನೀರ್ ಕುಡಿಯೋಕಿನ ಬೆಳಗ್ಗೆ ಮುಂಚೆನೆ ಕೊಡ್ತೀರಿ ಅವ್ರು ಟಾನಿಕ್.
ಅದನ್ನ ಕೊಟ್ಟ ಮೇಲೆ ಮತ್ತೇನು ಕೊಡ್ತೀರಿ?
ಅದು ಕೊಟ್ಟಾದ್ಮೇಲೆ ಮತ್ತೆ ಏನು ಸರ್ ಕೊಡಲ್ಲ ಸರ್ ನಾವು.
ಈಗ ನೀವು ಎಲ್ಲಾರ ಇದು ಫುಡ್ನು ಕೊಡ್ತಾರಲ್ಲ ಇದಕ್ಕೆ ಅಂಗಡಿಯಾಗ, ಆ ಫುಡ್ ಏನಾರ ಹಾಕ್ತೀರಾ?
ಫುಡ್ ಆ ಫುಡ್ ಬಳಸಬಾರ್ದು ಸರ್ ನಮಗೆ.
ಹ್ಞೂ ಹ್ಞೂ.
ನಾವು ಲೋಕಲ್ ಬೆಳೆಯೋದ್ರಿಂದ ನಮಗೆ ನಮ್ಮ ಮನೆಯಲ್ಲೇ ಇರ್ತದ ಕಾಳು ನಡೀತದ್ರಿ. ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್ ಅದಕ್ಕೆ.
ಹಾಂ ಹಾಂ ಹಾಂ.
ಈಗ